ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ರೂಲ್ಸ್ ಪ್ರಕಾರ.
ಅದನ್ನ ನಾನು ಉತ್ತರದಲ್ಲಿ ಅದೇ ಹೇಳಿದ್ದೇನೆ, ಆ ರೀತಿ ತಡೆಯಾಜ್ಞೆಗಳನ್ನ ಆರ್ಬಿಟ್ರರಿಯಾಗಿ ನಮಗೆ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ. ಬಟ್ ಆದ್ರೂ ಕೂಡ ಕೆಲವು ಪ್ರಕರಣದಲ್ಲಿ ನಾವು ಎಕ್ಸರ್ಸೈಸ್ ಮಾಡ್ತೇವೆ, ಇಲ್ಲ ಅಂತಲ್ಲ. ಮಾನ್ಯ ಸದಸ್ಯರು ಹೇಳಿರೋದನ್ನ ಮತ್ತೆ ನಾನು ಉತ್ತರ ರಿಪೀಟ್ ಮಾಡ್ತಾ ಇದ್ದೇನೆ. ಇಲ್ಲ, ಎನ್ಕ್ವೈರಿ ಫೈನಲ್ ಆಗಿ ಕನ್ಕ್ಲೂಡ್ ಆಗಿ ಒಂದು ತೀರ್ಮಾನಕ್ಕೆ ಬರಬೇಕು, ಅದು ಸರಿನಾ ತಪ್ಪಾ ಅನ್ನುವಂಥದ್ದು. ಇಲ್ಲ, ಇನ್ the mean time ಏನು ಬದಲಾವಣೆಗಳು ಆಗದಾಗೆ ತಡೆ ಮಾಡುವಂತಹದನ್ನ ಮಾಡ್ತೇವೆ, ಎರಡರಲ್ಲಿ ಒಂದನ್ನು ಮಾಡ್ತೇವೆ.
S T Somashekar,
ಎರಡರಲ್ಲಿ ಯಾವ್ದು ಮಾಡ್ತೀರಾ ಕರೆಕ್ಟಾಗಿ ಹೇಳಿಲ್ಲ sir.
S T Somashekar.
ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತೇನೆ, ನಾಳೆ ಕರೆಸ್ತೇನೆ ಅವ್ರನ್ನ.
ಸರಿ ಸರ್.
ನನ್ನ ಕ್ಷೇತ್ರದ ಒಂದು ಗ್ರಾಮ ಪಂಚಾಯತಿಯ ಪ್ರಾಬ್ಲಮ್ಸ್ ಸಮ ರೆವಿನ್ಯೂ ಮಂತ್ರಿಗೆ ಗಮನ ಸೆಳೆದಿದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ. ಒಂದು ಸ್ವಚ್ಛ ಭಾರತ್ ಅಡಿಯಲ್ಲಿ 2.5 ಎಕರೆ ಕಸದ ಘಟಕಕ್ಕೆ ಸ್ಯಾಂಕ್ಷನ್ ಮಾಡಿದ್ದಾರೆ ಸನ್ಮಾನ್ಯ DC ಅವರು. ಆ ರಸ್ತೆ ಹೋಗಿ ಮಾಡ್ತಕ್ಕಂಥದಕ್ಕೆ ಈ ವಿಧಾನಸೌಧದಲ್ಲಿ ಕುಳಿತು ಒಬ್ಬ IAS officers ಒಂದು ಪ್ರತಿಷ್ಠಿತ ಸಂಸ್ಥೆ ಮಾತು ಕಟ್ಟಿಕೊಂಡು ಆ ರಸ್ತೆ ಮಾಡ್ತಕ್ಕಂಥದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅದಕ್ಕೆ ಕಂದಾಯ ಮಂತ್ರಿಗಳು ಆನ್ಸರ್ ಕೊಟ್ಟಿದ್ದಾರೆ, ಪೊಲೀಸ್ ಪ್ರೊಟೆಕ್ಷನ್ ತೆಗೆದುಕೊಂಡು ರಸ್ತೆ ಮಾಡಿ ಅಂತೇಳಿ. ನಾನು ನಿಮ್ಮ ಮುಖಾಂತರ ಕಂದಾಯ ಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ತೇನೆ, ನಮ್ಮ ಬೆಂಗಳೂರು ಜಿಲ್ಲಾಧಿಕಾರಿಗಳಿಗೆ ಅವರು ಲಿಖಿತವಾಗಿ ಕೊಟ್ರೆ ಅದನ್ನ ನಾನು ಪ್ರೋಸೆಸ್ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷ. ಇಲ್ಲ ಅಂದ್ರೆ ವಿಧಾನಸೌಧದಲ್ಲಿ ಕುಳಿತಂತ IAS officers ಪದೇ ಪದೇ ಆ ಪ್ರತಿಷ್ಠಿತ ಸಂಸ್ಥೆಗೆ ಕಸದ ಘಟಕ ಅಲ್ಲಿ ಬರ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಆ ರಸ್ತೆ ಮಾಡ್ತಕ್ಕಂಥದಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಓಕೆ,
ಅದಕ್ಕೆ ಅವರು ಜಿಲ್ಲಾಧಿಕಾರಿಗಳಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡ್ಲಿ, ಅದನ್ನ ನಾನು ಫಾಲೋ ಅಪ್ ಮಾಡಿ ಆ ರಸ್ತೆ ಆಗ್ತಕ್ಕಂಥದಕ್ಕೆ ನಾನು ಕಾನ್ಸಂಟ್ರೇಷನ್ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಮಂತ್ರಿಗಳು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಗಳು ಸಹ ಈ ವಿಷಯ ಹೇಳಿದ್ದಾರೆ. ಮಾನ್ಯ ಸದಸ್ಯರು ಕೇಳಿದಾಗೆ ನಾನು ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ಕೊಡ್ತೇನೆ. ಆ ಸರ್ಕಾರದ ಎಲ್ಲ ಒಂದು ವಿವಿಧ ಇಲಾಖೆಗಳ ಸಹಕಾರವನ್ನು ತಗೊಂಡು ಈ ರಸ್ತೆಯನ್ನ ಪೂರ್ಣ ಮಾಡುವಂತ ಕೆಲಸಕ್ಕೆ ಸೂಚನೆಯನ್ನ ಕೊಡ್ತೇನೆ ಅಧ್ಯಕ್ಷರೇ.
ಓಕೆ, ಡಾಕ್ಟರ್ ಶ್ರೀನಿವಾಸ್ NT ಉತ್ತರ ಬರಲಿಲ್ಲಲ್ಲ,
ಉತ್ತರ ಬಂದಿಲ್ಲ, ಬರೋದಿಲ್ಲ ಅಧ್ಯಕ್ಷರೇ.
ನಾಳೆ ಬರ್ತದೆ.
4 ಸರಿ ಕೇಳಿದ್ದೀನಿ ಅಧ್ಯಕ್ಷರೇ ಸೇಮ್ ಪ್ರಶ್ನೆನ.
ಕೂಡ್ಲಿಗೆ ಅಂಬೇಡ್ಕರ್ ವಸತಿ ಶಾಲಾ ಕಟ್ಟಡ ಮುಂದುವರೆದ ಕ್ರಮ.
ಅಧ್ಯಕ್ಷರೇ, ಹೋದ ಅಧಿವೇಶನದಲ್ಲಿ ಮಧ್ಯರಾತ್ರಿ 1 ಗಂಟೆಗೆ ಮಾತಾಡಿ ತಮ್ಮ ಮುಖಾಂತರನೇ ಮತ್ತೆ ಮನವಿ ಮಾಡಿದ್ವಿ. ಒಂದು ಅಂಬೇಡ್ಕರ್ ಹಾಸ್ಟೆಲ್ಗೆ ಇಷ್ಟು ತಾರತಮ್ಯ ನೋಡಿಸ್ತಾ ಇರೋದು ಬಹಳ ನೋವಿನ ಸಂಗತಿ ನಮ್ಮ ತಾಲೂಕಿಗೆ. ದಯವಿಟ್ಟು ನಿಮ್ಮ ಮುಖಾಂತರ ಮತ್ತೆ ಮನವಿ ಮಾಡ್ತೀವಿ, ಇದಕ್ಕೆ ನಾಳೆನ ಉತ್ತರ ತರಿಸಿ, ನಮಗೆ ಒಂದು ಸಮರ್ಪಕ ಉತ್ತರ ತರಿಸಿ ಇದಕ್ಕೊಂದು ನ್ಯಾಯ ಒದಗಿಸ್ಕೊಡ್ಬೇಕು ಮಾನ್ಯ ಅಧ್ಯಕ್ಷರೇ.
ಮುಖ್ಯ ನಂಬರ್ ಎಷ್ಟು? ಓಕೆ, ಚನ್ನಬಸಪ್ಪ ಇಲ್ಲ, ಅಚ್ಚಿಗೆ ಬರ್ದು ಕೊಡ್ತಾರಂತೆ.
ಸನ್ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ ಖಾಲಿ ಇರುವ ಸರ್ಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹುದ್ದೆಗಳ ಭರ್ತಿ ಮಾಡಬೇಕು, ಎಷ್ಟು ಯಾವಾಗ ಮಾಡ್ತೀರಾ ಅಂತ ಹೇಳಿ ಅದ್ರ ಬಗ್ಗೆ ಗಮನ ಸೆಳೀಬೇಕು ಅಂಥೇಳಿ ಯೋಚನೆಯನ್ನು ಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಒಂದು ಸರ್ಕಾರದ ಒಟ್ಟು ವ್ಯವಸ್ಥೆಗಳ ಬಗ್ಗೆ ಏನಿದೆ ಅಂಥೇಳಿ ತಿಳಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭವನ್ನು ವಿನಂತಿಯನ್ನು ಮಾಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಗೌರವಾನ್ವಿತ ಸದಸ್ಯರಾದ ಚನ್ನಬಸಪ್ಪನವರು ನಿಯಮ 73ಡಿ ಮಂಡಿಸಿರ್ತಕ್ಕಂಥ ಈ ಗಮನ ಸೆಳೆಯುವ ಸೂಚನೆಗೆ ಉತ್ತರವಾಗಿ ಸನ್ಮಾನ್ಯ BR Patil Yatnal ಅವರು ಸಹಿತ ಇದೇ ವಿಷಯದಲ್ಲಿ ಗಮನ ಸೆಳೆದಿದ್ದಾರೆ. ಯತ್ನಾಳ್ ಬಸನಗೌಡ್ರ, ಅಲ್ಲ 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 ಅಲ್ಲ, ತಡ್ರಿ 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 ತಡ್ರಿ
ಬೆಳಿಗ್ಗೆ
ಆಯ್ತು,
ತಡ್ರಿ ತಡ್ರಿ.
ಆಯ್ತು,
ಈಗ
ಕೂತ್ಕೊಳ್ಳಿ
ಚನ್ನಬಸಪ್ಪನವರು ಏನು ಸರ್ಕಾರದ ಗಮನ ಸೆಳೆದಿದ್ದಾರೆ 73 ಅಡಿಯೊಳಗೆ, ಅದೇ ವಿಷಯವನ್ನು ತಾವು ಗಮನ ಸೆಳೆದಿದ್ದೀರಿ.
ಕೂತ್ಕೊಳ್ಳಿ, ಕಮಿಟಿ ಕೂತ್ಕೊಳ್ಳಿ ಅವ್ರೆ.
ಅದಕ್ಕೆ ಚನ್ನಬಸಪ್ಪನವ್ರಿಗೆ ಹಾಗೂ ತಮಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಈ ಉತ್ತರವನ್ನು ಕೊಡಬಯಸ್ತೇನೆ.
ಕೇಳಿ, ಇದೇನಂತ ಕೇಳಿ, ಕೇಳಿ ಹತ್ರ.
ಮುಖ್ಯಮಂತ್ರಿಗಳ ಕಡೆ ಸಂದೇಶ ಬಂದಿತ್ತು, ನಾಳೆ ಬೆಳಿಗ್ಗೆ ನಾನು ಕೊಡ್ತೀನಿ ಮಿಸ್ಟರ್ ಯತ್ನಾಳ್ ಅಂತ ಹೇಳಿದ್ರು. ಆದ್ರೆ ಎಚ್ ಕೆ ಪಾಟೀಲ್ ಕೊಡ್ತಾರಂದ್ರೂ ಎಚ್ ಕೆ ಪಾಟೀಲ್ ಏನಾರು ಪಾಸಿಟಿವ್ ಆಗಿ ಒಂದು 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 1.5 ಲಕ್ಷ ಒಂದು 3 ತಿಂಗಳ ತುಂಬ್ತೀನಿ ಅನ್ನೋಂಥ ಉತ್ತರ ಕೊಡಲಿ.
ಹೌದು, ಎಷ್ಟು ಕೊಡ್ತಾರೆ. ಆಯ್ತು, ಕ್ಲಾರಿಫಿಕೇಶನ್ ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಮಾನ್ಯ ಅಧ್ಯಕ್ಷರೇ, ನಮಗೂ ಅದೇ ಥರದ ಮಾಹಿತಿ ಇತ್ತು. ಆದರೆ ಹಿರಿಯ ಸಚಿವರು ಉತ್ತರ ಕೊಡ್ತಾರೆ ಅಂತಾದರೆ ಮುಖ್ಯಮಂತ್ರಿಗಳ ಉತ್ತರ ಕೊಡ್ತಾ ಇದ್ದಾರೆ ಅಂತ ಅನ್ಕೊಂಡು ನಾನು ಭಾವಿಸ್ತೇನೆ.
ಆಯ್ತು.
ಆದರೆ ಒಂದು ನಂಬಿಕೆ ಇದೆ. ಈ ಹಿಂದೆ ನನ್ನ ಪ್ರಶ್ನೆಗೆ 3-4 ಜನ ಉತ್ತರ ಕೊಟ್ಟಾಗ ಅದಕ್ಕೆ ಸರಿಯಾದಂಥ ನನಗೆ ಇನ್ನೂ ಉತ್ತರ ಸರಿಯಾಗಿ ಸಿಕ್ಕಲಿಲ್ಲ ನನಗೆ. ಆದರೆ ನಿಮ್ದು ಹಾಗಾಗಲ್ಲ ಅಂತೇಳಿ ನಂಬಿಕೆಯಿಂದ ವಾಪಸ್ ನಿಮ್ಮ ಹತ್ರ ನಾನು ಮಾತಾಡ್ತಾ ಇದ್ದೆ. ಮಾನ್ಯ ಅಧ್ಯಕ್ಷರೇ, ಕೂತ್ಕೊಳ್ಳಿ ಸರ್, ನಿಮ್ಮ ಉತ್ತರ ಸಿಕ್ಕಿದೆ ನನಗೆ, ಉತ್ತರ ಬಂದಿದೆ, ಉತ್ತರ ಬಂದಿದೆ ಮಾನ್ಯ ಅಧ್ಯಕ್ಷರೇ.
ಅಲ್ಲ, ಈ ಉತ್ತರ ನೋಡಿದ್ರಲ್ಲ, ರೈಟ್.
ಒಟ್ಟು 7,76,414 ಹುದ್ದೆಗಳು ಇರುವಂಥದ್ದು. ಅದರಲ್ಲಿ 4,91,000 ಹುದ್ದೆಗಳನ್ನು ಭರ್ತಿ ಮಾಡಿದ್ದಾರೆ, 533 ಹುದ್ದೆಗಳನ್ನು. 2,84,881 ಖಾಲಿ ಇದೆ ಅಂತ ಹೇಳಿದ್ದಾರೆ. ಖಾಲಿ ಇದೆ ಅಂತ ಹೇಳಿರುವಂಥ ಈ ಸಂದರ್ಭದೊಳಗಡೆ ನಾನು ವಿನಂತಿ ಅಂತ ಹೇಳಿದ್ರೆ, ಯಾಕೆಂದ್ರೆ ದಿನ ಬೆಳಕಾದ್ರೆ ಯುವಕರು, ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿದ ನಂತರ ಅವರು ಇವತ್ತು ರಸ್ತೆಯಲ್ಲಿ ಇಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ, ನ್ಯಾಯಯುತವಾದಂಥ ಹೋರಾಟಕ್ಕೆ ಸರ್ಕಾರ ಅದಕ್ಕೆ ಬೆಲೆ ಕೊಟ್ಟು, ಗೌರವ ಕೊಟ್ಟು ಅವರನ್ನ ಅರ್ಜಿ ಕಾಲ್ ಮಾಡಬೇಕಾಗಿರೋಂಥ ಜವಾಬ್ದಾರಿ ಸರ್ಕಾರದ್ದು ಅಂತೇಳಿ ನಾನು ಭಾವಿಸ್ತೇನೆ.
ಯಾಕೆ ಅಂತ ಹೇಳಿದ್ರೆ ಮ್ಯಾನ್ ಪವರ್ ಏಜೆನ್ಸಿಗಳ ಮೂಲಕನೇ ಇವತ್ತಿನ ದಿನ ನೇಮಕಾತಿಗಳನ್ನು ಮಾಡಿಕೊಳ್ಳುವಂತ ಕೆಲಸಕ್ಕೆ ನಾವು ಕೈ ಹಾಕಿದ್ದೇವೆ. ಆದ್ರೆ ಎಲ್ಲ ಒಂದ್ ಕಡೆಗೆ ಅದು ಸಂವಿಧಾನದಲ್ಲಿ ಇಲ್ಲದೆ ಇರುವಂತ ಸಂಗತಿಯನ್ನ, ಆಕ್ಟ್ ಅಲ್ಲಿ ಇಲ್ಲದೆ ಇರುವಂತ ಸಂಗತಿಯನ್ನ ಮಾಡ್ತಾ ಇದೆ ಅಂತ ನನಗಂತೂ ಅನಿಸ್ತಾ ಇದೆ. ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ಕೂಡ ತಾವು ಕೊಡಬೇಕಾಗತ್ತೆ. ಸಂವಿಧಾನ ವಿರುದ್ಧವಾಗಿ ಆ ರೀತಿಯ ಒಂದು ನಡೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ಆದ್ರೆ 96,844 ಹುದ್ದೆಗಳನ್ನ ಮ್ಯಾನ್ ಪವರ್ ಮೂಲಕ ನಾವು ತಗೊಳ್ತೇವೆ. ಕಾಲ್ ಮಾಡಕ್ಕೆ ಏನ್ ನಮಗೆ ಸಮಸ್ಯೆ? ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಬೇಕು. ಒಂದು ಸಮಸ್ಯೆಗಳಿತ್ತು, ಯಾವ್ದ್ರದ್ದು ರಿಸರ್ವೇಶನ್ಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿತ್ತು. ಆದ್ರೆ ಅದಕ್ಕೂ ಪರಿಹಾರ ಸಿಕ್ಕಿದೆ ಇವತ್ತು. ಈಗಲೂ ಕೂಡ ನಾವು KPSC ಮೂಲಕನೋ ಯಾವ್ದ್ರ ಮೂಲಕ ಇಲಾಖೆಗಳ ಮೂಲಕ ನಾವು ಕರೆದು ಇರುವಂತ 2,85,000, ಹತ್ತತ್ರ 2,85,000 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಕ್ಕೆ ಸರ್ಕಾರ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಅಂತೇಳಿ ನೋಡಿ.
ಓಕೆ,
ಇನ್ನೊಂದು ಸಂಗತಿ ಹೇಳ್ತೇನೆ ನಾನು, ಮಾಡ್ಕೊಳ್ಬೇಕು ಇದನ್ನ. ಇನ್ನೊಂದು ಸಂಗತಿ, ಇವತ್ತು ನಿನ್ನೆ ಮೊನ್ನೆಯಿಂದ ಚರ್ಚೆ ಮಾಡ್ತಾನೆ ಇದ್ದೇವೆ, ನಾಳೆನೂ ಕೂಡ ಚರ್ಚೆ ನಡೀತಾ ಇದೆ. ಯಾವ್ದ್ರ ಬಗ್ಗೆ? ಈ ಒಂದು ಉತ್ತರ ಕರ್ನಾಟಕದ ಬಗ್ಗೆ. ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ತಾ ಇರೋಂಥ ಸಂದರ್ಭದಲ್ಲೂ ಮಾನ್ಯ ಅಧ್ಯಕ್ಷರೇ, ಅಲ್ಲಿಗೂ ಬೇಕಾಗಿರುವಂತ 32,000 ಹುದ್ದೆಗಳು ಇನ್ನು ನೇಮಕ ಆಗಲಿಲ್ಲ ನಮಗೆ. ಅದ್ರ ಬಗ್ಗೆನೂ ಕೂಡ ನಾವು ಗಮನಿಸಬೇಕಲ್ಲ. ಅವಕಾಶ ಕೊಟ್ಟಿದ್ದೇವೆ, ಕರೀಲಿಕ್ಕೆ ಹೇಳಿದ್ದೇವೆ ಅಂತ ಹೇಳ್ತಾ ಇದ್ದೇವೆ. ಆದ್ರೆ ಯಾವತ್ತು ಅಂತ ನಿರ್ದಿಷ್ಟವಾದಂತ ದಿನಾಂಕಗಳನ್ನ ಸಂಬಂಧಪಟ್ಟಂತ ಇಲಾಖೆಗಳಿಗೆ ನಾವು ಹೇಳದೆ ಹೋದ್ರೆ ಹೇಗಾಗತ್ತೆ?
ಆಯ್ತು.
ಬಹಳ ಮೂಲಭೂತವಾಗಿ ಮಾನ್ಯ ಅಧ್ಯಕ್ಷರೇ, ಒಂದು ಸಂಗತಿ ಹೇಳ್ತೇನೆ, ಇದು ಹೇಳಲೇಬೇಕು ಅಂತ ಅನಿಸುತ್ತೆ ನನಗೆ.
ಚನ್ನಬಸಪ್ಪ, ಗಮನ ಸೆಳೀರಿ, ಏನಾಗ್ಬೇಕೀಗ ಗೊತ್ತಾಯ್ತು, ಏನಾಗ್ಬೇಕು ಈಗ?
ಒಂದು ಅಂತ ಹೇಳಿದ್ರೆ, ಬಹಳ ಮೂಲಭೂತವಾಗಿ ಆಗ್ಲೇಬೇಕಾಗಿರುವಂತ ಜಾಗಗಳಲ್ಲಿ ಸೇವಾ ಕ್ಷೇತ್ರಗಳು, ಎಸೆನ್ಷಿಯಲ್ ಸರ್ವಿಸಿಗೆ ಸಂಬಂಧಪಟ್ಟಂತ ಸಂಗತಿಗಳು ಎಲ್ಲೆಲ್ಲಿ ಅಡಕ ಆಗಿದೆ. ಉದಾಹರಣೆಗೆ ಆರೋಗ್ಯ, ಗೃಹ, ಆರೋಗ್ಯ ಮತ್ತೆ ಗೃಹ, ಕಂದಾಯ ಮತ್ತು ನಗರಾಭಿವೃದ್ಧಿ ಇಲಾಖೆ, ಈ ಇಲಾಖೆಗಳಲ್ಲೇ ಹತ್ತತ್ರ ಲಕ್ಷಾಂತರ ನಮಗೆ ಹುದ್ದೆಗಳು ಖಾಲಿ ಇರುವಂತದ್ದು.
ಆಗಿಲ್ಲ, ಏನು ಗಮನ ಸೆಳೀರಿ, ಗೊತ್ತಾಯ್ತು. ಓಕೆ,
ಇಲ್ಲಿ ಬಹಳ ಮೂಲಭೂತವಾಗಿ ಆಗ್ಲೇಬೇಕಾದಂತ ಕಾರ್ಯ ಮಾನ್ಯ ಅಧ್ಯಕ್ಷರೇ.
ಆಯ್ತು, ಉತ್ತರ ಕೊಡ್ತಾರಲ್ಲ ಈಗ.
ಉತ್ತರ ಕೊಟ್ಟಿದ್ದಾರೆ, ಸಮರ್ಪಕವಾಗಿದೆ ಅಂತ ನನಗೆ ಅನಿಸ್ತಾ ಇಲ್ಲ ಮಾನ್ಯ ಅಧ್ಯಕ್ಷರೇ.
ಓಕೆ,
ಯಾಕೆಂದ್ರೆ ಇದನ್ನ ಯಾವತ್ತು ಕರಿತೀವಿ, ಏನ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ, ಇನ್ನು ಅಡ್ಗೋಡೆ ಮೇಲೆ ದೀಪ ಇಡ್ತಾ ಇದ್ದಾರೆ.
ನಿಮ್ಮ ಸಲಹೆ ಏನೀಗ?
ಹಾಗಾಗಿ ಇದಕ್ಕೆ ಫೈನಾನ್ಷಿಯಲ್ ಕ್ರೈಸಿಸ್ ಏನಾದ್ರು ಇದ್ರೆ, ಇದಕ್ಕೆಲ್ಲ ಅಡ್ಡ ಇದ್ರೆ ಅದಕ್ಕೆ ಪರಿಹಾರ ಮಾಡಿಕೊಂಡು ಯಾವ ವಿದ್ಯಾವಂತರು ಇದ್ದಾರೆ, ಹೊರಗಡೆ ಉಳ್ಕೊಂಡಿದ್ದಾರೆ, ಗ್ರಾಜುಯೇಟ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, B.Ed ಆದಂತ ಟೀಚರ್ಸ್ಗಳಿದ್ದಾರೆ, ಶಿಕ್ಷಣ ಇಲಾಖೆ ಇವತ್ತು ಬಾಗಿಲಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ.
ಆಯ್ತು, ಚನ್ನಬಸಪ್ಪ ಭಾಷಣ ಮಾಡಿದ್ರೆ ಆಗೋದಿಲ್ಲ ಇದು.
ಹಾಗಾಗಿ ನಿರ್ದಿಷ್ಟವಾದಂತ ದಿನಾಂಕ ಸನ್ಮಾನ್ಯ ಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡೋದು ಅಂತ ಹೇಳಿದ್ರೆ, ನಿರ್ದಿಷ್ಟವಾದಂತ ಒಂದು ಗುರಿಯನ್ನ ಇಟ್ಕೊಂಡು ಈ ಕಾರ್ಯಕ್ಕೆ ಶಕ್ತಿ ಕೊಡದೆ ಹೋದ್ರೆ ನಾಳೆ ದಿವಸ ಬಹಳ ಅನ್ಯಾಯ ಮಾಡ್ದಂಗೆ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ ಮಾನ್ಯ ಅಧ್ಯಕ್ಷರೇ.
ನೀವು ಎಲ್ಲ ಇದ್ದಾರೆ ಈಗ ಇಲ್ಲಿ. ಆಯ್ತು, ಮನೆ ಮಂತ್ರಿಗಳು.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಚನ್ನಬಸಪ್ಪನವರ ಕಳಕಳಿಯನ್ನು, ಅವರು ಮಾತನಾಡಿರ್ತಕ್ಕಂಥ ಗಾಂಭೀರ್ಯತೆಯನ್ನು ಅರ್ಥ ಮಾಡಿಕೊಂಡಿದ್ದೇವೆ. ಆದರೆ ಅವ್ರಿಗೂ ಗೊತ್ತಿದೆ ಯಾಕೆ ಈ ಸಮಸ್ಯೆ ಸೃಷ್ಟಿಯಾಗಿದೆ. ಮೀಸಲಾತಿ ವಿಚಾರದಲ್ಲಿ ಆಗಿರ್ತಕ್ಕಂಥ ಒಂದು ಗೊಂದಲ, ಕೋರ್ಟ್ಗಳಿಂದ ಬಂದಿರತಕ್ಕಂಥ ಆದೇಶಗಳು, ಸ್ಟೇ ಆರ್ಡರ್ಸು, ಇವೆಲ್ಲವೂ ಒಂದಕ್ಕೊಂದು ಸೇರಿಕೊಂಡು ಕಳೆದ 5-6 ವರ್ಷದಿಂದ ಈ ಒಂದು ರಿಕ್ರೂಟ್ಮೆಂಟ್ನಲ್ಲಿ ನೇಮಕಾತಿಯೊಳಗೆ ಸರ್ಕಾರದಲ್ಲಿ ತೊಂದರೆ ಆಗಿದೆ. ಆ ಕಾರಣಕ್ಕೆ ಈ ದೊಡ್ಡ ಪ್ರಮಾಣದ ಹುದ್ದೆಗಳು ಖಾಲಿ ಇರುವಂಥದ್ದು ಆಗಿರುವಂಥ ವಿಚಾರ. ಇವುಗಳನ್ನು ಬೇಗ ತುಂಬಬೇಕು ಅಂತ ಹೇಳೇನೆ. ಈಗಾಗಲೇ ಈ ಸಭೆಯಲ್ಲೂ ಸಹಿತ ಸೂಕ್ತವಾಗಿರ್ತಕ್ಕಂಥ ಮಸೂದೆಯನ್ನು ತರಬೇಕು ಅಂಥೇಳಿ ರಾಜ್ಯ ಸರ್ಕಾರ ಚಿಂತನೆ ಮಾಡಿದೆ. ಹಾಗೂ ಆ ಚಿಂತನೆಯ ಮುಂದುವರೆದ ಭಾಗವಾಗಿ ನಾಳೆಯೋ ನಾಡಿದ್ದೋ ವಿಚಾರವನ್ನು, ಮಸೂದೆಯನ್ನು ಈ ಸದನದಲ್ಲಿ ಮಂಡಿಸ್ತೇವೆ. ತನ್ಮೂಲಕ ಹೆಚ್ಚಿನದಾಗಿರ್ತಕ್ಕಂಥ ತೀವ್ರವಾಗಿರ್ತಕ್ಕಂಥ ಹುದ್ದೆಗಳ ಭರ್ತಿ ಮಾಡುವ ಕೆಲಸ ಸರ್ಕಾರ ಮಾಡ್ತದೆ ಅನ್ನುವಂಥದ್ದನ್ನು ಹೇಳೋದಕ್ಕೆ ಬಯಸ್ತೀನಿ. ಈಗ 32-33 ಸಾವಿರ ಉತ್ತರ ಕರ್ನಾಟಕದಲ್ಲಿ ಹುದ್ದೆಗಳ ಖಾಲಿ ಇವೆ ಅನ್ನೋದನ್ನು ತಾವು ಪ್ರಸ್ತಾಪ ಮಾಡಿದ್ರಿ.
Okay.
ಅದ್ರ ಬಗ್ಗೆಯೂ ಸಹಿತ ನಾವು ಗಂಭೀರವಾಗಿ ತೆಗೆದುಕೊಳ್ತೀವಿ. ನಾಳೆ ನಾಡ್ದು ಮಾತನಾಡುವಂಥ ಸಂದರ್ಭದಲ್ಲಿ ತಾವು ಅದರ ಬಗ್ಗೆ ಪ್ರಸ್ತಾಪ ಮಾಡ್ಬೋದು. ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಏನು ಹುದ್ದೆ ಖಾಲಿ ಇವೆ, ಶಿಕ್ಷಣ ಕ್ಷೇತ್ರದಲ್ಲಿ ಏನು ಖಾಲಿ ಇವೆ, ಅದರ ಬಗ್ಗೆ ಉತ್ತರವನ್ನು ಕೊಡ್ತಾರೆ.
S N Subbareddy
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಂತ್ರಿಗಳಿಗೆ ಒಂದು ವಿನಂತಿ ಅಂತ ಹೇಳಿದ್ರೆ, ತಾವು ಕ್ಲಾರಿಫೈ ಮಾಡಿದ್ದೀರಾ,
ಅಧ್ಯಕ್ಷರೇ,
ಉತ್ತರ ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಯಾಕೆ ಚರ್ಚೆ ಮಾಡ್ತೀರಿ?
ಆದ್ರೆ ಒಂದು ಅಂತ ಹೇಳಿದ್ರೆ ಮಸೂದೆ ತರಬೇಕು ಅನ್ನೋದ್ರ ಬಗ್ಗೆ ನೀವು ಚರ್ಚೆ
ಸುಬ್ಬಾರೆಡ್ಡಿ ಆಯ್ತು, ಚರ್ಚೆ ಮಾಡಬೇಡಿ, ಚರ್ಚೆ
ಅಧ್ಯಕ್ಷರೇ,
ಅಲ್ಲ ಸರ್, ಅಲ್ಲ ಅಲ್ಲ ಒಂದ್ ಸೆಕೆಂಡ್, ನನಗೆ ಕ್ಲಾರಿಫೈ ಆಗ್ಲಿ ಅಂತ.
ಮಾಡಿ ಆಗ್ತದ? ಅದು ಏನದು ಏನು?
ಮಸೂದೆ ತರಬೇಕು ಅಂತ ಹೇಳ್ತಾ ಇದ್ದಾರೆ, ಆದ್ರೆ ನಂಗೆ ಕೊಟ್ಟಿರೋ ಉತ್ತರದಲ್ಲಿ ಏನಿದೆ ಅಂತ ಹೇಳಿದ್ರೆ
ಅಧ್ಯಕ್ಷರೇ,
ಹಾ,
ಎಲ್ಲ ಇಲಾಖೆಗಳಿಗೆ ಸೂಚನೆ ಕಳಿಸಲಾಗಿದೆ ಅಂತ ಹೇಳಿದ್ದೀರಿ.
ಓಕೆ.
ಆದ್ರೆ ಮಸೂದೆ ಏನು, ಈ ಸೂಚನೆ ಏನು ಅಂತ ನಂಗೆ ಗೊತ್ತಾಗ್ಲಿಲ್ಲ.
ಅಧ್ಯಕ್ಷರೇ,
ಅದಕ್ಕೋಸ್ಕರ
ಅಧ್ಯಕ್ಷರೇ, ಈಗ
ಮಸೂದೆ ನೀವು ಮಂಡಿಸಿ ಆಮೇಲೆ ನಂತರ ಪ್ರೋಸೆಸ್ಸಿಗೆ ಹೋಗ್ತಿರೋ, ಈ ಇಲಾಖೆಗೆ ಸೂಚನೆ ಕಳಿಸಿದ್ರಲ್ಲ ಅವರು ಅದನ್ನ ಕಾರ್ಯವನ್ನು ಮಾಡ್ತಾರೋ ಅಂತ.
ಸೂಚನೆ ಕಳಿಸಿರ್ತಕ್ಕಂಥದ್ದು ಮೊದಲನೇ ಹೆಜ್ಜೆ. ಅದಾದ ಮೇಲೂ ಸಹಿತ ಏನು ಸಮಸ್ಯೆಗಳು ಸೃಷ್ಟಿಯಾಗ್ತವೆ, ತಲೆದೋರ್ತವೆ ಅಂತ ನಮಗನ್ಸಿದೆ. ಆ ವಿಷಯವಾಗಿ ಮೀಸಲಾತಿ ವಿಚಾರವಾಗಿ ನಾವು ಮಸೂದೆಯನ್ನು ತರಲಿದ್ದೇವೆ.
ಸುಬ್ಬಾರೆಡ್ಡಿ ಅವರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ರಾಜ್ಯದಲ್ಲಿ ನ್ಯಾಯಬೆಲೆ ಅಂಗಡಿಗಳು ಕೆಲ ಗ್ರಾಮ ಸುಮಾರು 4ರಿಂದ 5 ಕಿಲೋಮೀಟರ್ ಬಂದು
ಧನ್ಯವಾದಗಳು.
ಓಕೆ.
ಪದಾರ್ಥಗಳು ತಗೊಂಡೋಗ್ಬೇಕು. ಅಲ್ಲಿ ಬಸ್ ಸೌಕರ್ಯ ಇರಲ್ಲ. ಅದಕ್ಕೆ ನಾನೇನು ಕೇಳಿದ್ದೆ ಸಚಿವರ ಹತ್ರ, ಸ್ವಲ್ಪ ಅಂತರ ಕಡಿಮೆ ಮಾಡಿ, ಪಾಪ ಅಷ್ಟು ದೂರಗಳಿಗೆ ಹೋಗೋಕ್ಕಾಗಲ್ಲ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ದೆ.
ಸಚಿವರು ಒಂದು ಆನ್ಸರ್ ಕೊಡ್ತಾರೆ, ಮುಂದಿನ ದಿನಗಳಲ್ಲಿ 40% ಎಲ್ಲಿ SC ST ಇದ್ದಾರೆ ಅಲ್ಲಿ ಮಾತ್ರ ಮಾಡ್ತೀವಿ ಅಂತ.
ಅವರಿಂದ ನೇಪನವರಿಂದ ನೇರವಾಗಿ ಗಮನದಲ್ಲಿಟ್ಕೊಂಡು ಹೇಳ್ತೀವಿ.
ದಯವಿಟ್ಟು ನನ್ನ ಮನವಿ, SC ST ಇರಲಿ ಬೇರೆಯವ್ರಿರಲಿ, ಬೇಕಂದ್ರೆ ಆ ನ್ಯಾಯಬೆಲೆ ಅಂಗಡಿ ಬೇಕಂದ್ರೆ SC ST ಕೊಡ್ಲಿ. ಜನ ಯಾರೇ ಇದ್ರು ಇದು ಒಂದು 100 ಕಾರ್ಡ್ಗೆ ಒಂದು ಅಂಗಡಿ ತೆಗೆದ್ರೆ ಅವಶ್ಯಕತೆ ಇರೋ ಜಾಗದಲ್ಲಿ ಒಳ್ಳೆಯದು ಅಂತ ಒಂದು. ಮತ್ತೊಂದು ಸರ್, ಈ ನ್ಯಾಯಬೆಲೆ ಅಂಗಡಿಗಳು ಬೆಳಗ್ಗೆ 6ರಿಂದ 10 ಗಂಟೆಗೆ, ಸಾಯಂಕಾಲ 6ರಿಂದ 10 ಗಂಟೆ ತೆಗೆದ್ರೆ ಗ್ರಾಮೀಣ ಪ್ರದೇಶ ಒಳ್ಳೆಯದು, ಇದನ್ನು ಮಾಡಿ ಅಂತ ಗಮನ ಸೆಳೆಯುತ್ತೀನಿ.
ಮಾನ್ಯ ಸಚಿವರು.
ಮಾನ್ಯ ಸದಸ್ಯರಾದ ಶ್ರೀ ಸುಬ್ಬಾರೆಡ್ಡಿ ಇವರ ನಿಯಮ 73ರ ಅಡಿಯಲ್ಲಿ ಗಮನ ಸೆಳೆಯುವ ಸೂಚನೆ ಸಂಖ್ಯೆ 171ಕ್ಕೆ ಮಾನ್ಯ ಈಗಾಗಲೇ ಉತ್ತರವನ್ನು ಕಳಿಸಿದ್ದೇವೆ. ಕರ್ನಾಟಕ ಅಗತ್ಯ ವಸ್ತುಗಳ ಸಾರ್ವಜನಿಕ ವಿತರಣಾ ಪದ್ಧತಿ ನಿಯಂತ್ರಣ ಅನೇಕ 2016 ಕಲಂ 6ರಲ್ಲಿ ಹೊಸ ನ್ಯಾಯಬೆಲೆ ಅಂಗಡಿ ಮಂಜೂರು ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿತ್ತು. ಅದರಂತೆ ಅಗತ್ಯವಾದ ಹೊಸ ನ್ಯಾಯಬೆಲೆ ಅಂಗಡಿ ಮಂಜೂರು ಕ್ರಮ ವಹಿಸಲಾಗುತ್ತದೆ.
ಇಲ್ಲ.
3 ಕಿಲೋಮೀಟರ್ಗಿಂತ ಹೆಚ್ಚಿಗೆ ಇದ್ದರೆ ಅಲ್ಲೇ ಹೋಗಿ ಒಂದು ವಾರದಲ್ಲಿ ಒಂದು ದಿನ 2 ದಿನ ಅಲ್ಲಿ ಅವರ ಅಂಗಡಿಯನ್ನು ತೆಗೆದು ಅಲ್ಲಿನ ಗ್ರಾಹಕರಿಗೆ ಅನುಕೂಲ ಮಾಡಿಕೊಡುವಂಥದ್ದಿದೆ. ಬಹಳ ಗುಡ್ಡಗಾಡು ಪ್ರದೇಶ ಆದರೆ ಕಡಿಮೆ ಕಾರ್ಡ್ ಇದ್ದರೂ ಕೂಡ ಅವಕಾಶ ಮಾಡಿಕೊಡ್ತೀವಿ. ಮತ್ತು ಹೊಸ ಕಾನೂನನ್ನು ಕೂಡ ಇವತ್ತು SC ST ಸಂಬಂಧಪಟ್ಟಂಥ ಅಂಗಡಿಗಳನ್ನು ತೆಗೆಯುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಆಯೋಗದಲ್ಲಿ ಮಾತಾಡಿದರೆ ಅದರದ್ದೊಂದು ತೀರ್ಮಾನ ಆಗಿದೆ. ಬಹುತೇಕ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಾವು ಸೂಚನೆ ಕೊಟ್ಟಿದ್ದೀವಿ. SC ST ಅವರು ಕೂಡ 24.1% ಇರುವಂಥ 20,463 ಅಂಗಡಿಗಳ ಪೈಕಿ ಅವ್ರಿಗೂ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಬೇಗ ಬೇಗ ಫಾಸ್ಟ್ ಮುಗಿಯುವ, ಎಷ್ಟಾಗ್ತದೆ ಅಷ್ಟಾಗಲಿ, ಎಷ್ಟಾಗ್ತದೆ ಅಷ್ಟಾಗಲಿ.
ಉಳಿದಂಥ ಅಂಗಡಿಗಳನ್ನು ನಾವು ಇತರರಿಗೂ ಜನರಲ್ಗೂ ಕೊಡ್ತೀವಿ. ಈಗ ಹಳ್ಳಿಗಳಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ 500ಗೆ ಲಿಮಿಟ್ ಮಾಡಿದ್ದೀವಿ. ಒಂದು ವೇಳೆ ಅದು 1000 ಕಾರ್ಡ್ ಇದ್ದರೆ 2 ಭಾಗ ಮಾಡ್ತೀವಿ. ಅದಕ್ಕಿಂತ ಹೆಚ್ಚಿಗೆ ಇಟ್ಲಿ 1500 ಇದ್ದರೆ 3 ಅಂಗಡಿ ಮಾಡ್ತೀವಿ. ಅದೇ ರೀತಿ ನಗರಗಳಲ್ಲಿ 800ಗಿಂತ ಹೆಚ್ಚಿಗೆ 1600 ಅಲ್ಲಿ ಕೂಡ 2 ಅಂಗಡಿ ಮಾಡೋದ್ರ ಮುಖಾಂತರ ಡಿಸ್ಟೆನ್ಸ್ ಹಳ್ಳಿಗಳಿಗೆ ಹಳ್ಳಿಗಳು ದೂರ ಹೋಗೋದಾಗಲೂ ನಗರದಲ್ಲಿ ಕೂಡ ದೂರ ಹೋಗದಂತೆ ಅವಕಾಶ ಮಾಡಿಕೊಡೋದ್ರಿಂದ ಸಲೀಸಾಗಿ ಹತ್ತಿರದಲ್ಲಿ ಗ್ರಾಹಕರಿಗೆ ಅನುಕೂಲ ಆಗಬೇಕಂತ ಒಂದು ನಿರ್ಣಯವನ್ನು ಮಾಡಿದ್ದೇವೆ.
ಓಕೆ,
ವಿಶೇಷವಾಗಿ SC ST ಸುಮಾರು 3500 ಅಂಗಡಿಗಳನ್ನು ಹೊಸದಾಗಿ ಕೊಡುವಂಥದ್ದನ್ನು ಮಾಡಿದ್ದೀವಿ. ಉಳಿದ ಅಂಗಡಿಗಳನ್ನು ಇತರರು ಕೊಡುವಂಥದ್ದು ಹೊಸ ಮೀಸಲಾತಿ ಅನುಸಾರವಾಗಿ ಅದನ್ನು ಜಾರಿ ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳು ಸೂಚನೆ ಕೊಡ್ತೀವಿ. ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಇಲಾಖೆಯ ಅಧಿಕಾರಿಗಳು ಅಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಈ ಕಾರ್ಯಕ್ರಮನ ರೂಪಿಸಿದ್ದೇವೆ.
ಓಕೆ, ಶಾಸಕರು ಹೇಳಿ.
ಸಭಾಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಸರ್. ತಾವು SC ST ಅಂಗಡಿಗಳು ಕೊಡಿ, ಅದು ಜನಸಂಖ್ಯೆನೂ 40% ಮೇಲಿರ್ಬೇಕು ಅಂತ ಕೇಳಿದ್ದೀರಿ ಸರ್, ಅದು ಕಷ್ಟ ಆಗುತ್ತೆ. ಇನ್ನೊಂದು ಸಬ್ ಪಾಯಿಂಟ್ ಬಗ್ಗೆ ಮಾತನಾಡಿದ್ರೆ, ಆ ಅಂಗಡಿಯನ್ನು ಒಂದ್ ದಿವಸ ಗಾಡಿಯಲ್ಲಿ ಹಾಕೊಂಡು ಹೋಗ್ತಾನೆ ಹಲ್ಲಿಗೆ, ಆವತ್ತು ಸರ್ವರ್ ಪ್ರಾಬ್ಲಮ್ ಆಗುತ್ತೆ, ಆವತ್ತು ಕೊಡಕ್ಕಾಗಲ್ಲ, ಇದು ಪ್ರಾಬ್ಲಮ್ ಆಗ್ತಾ ಇದೆ. ದಯವಿಟ್ಟು ಸರ್ಕಾರಕ್ಕೆ ಆರ್ಥಿಕ ಹೊರೆ ಒಂದು ಪೈಸೆ ಕೂಡ ಬರಲ್ಲ, ಜನರಿಗೆ ಅನುಕೂಲ ಆಗುತ್ತೆ, ದಯವಿಟ್ಟು ಮಾಡಿಕೊಡ್ಬೇಕಾಗಿ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ.
ಓಕೆ,
ಉತ್ತರ ಹೇಳಿ.
ಅಲ್ಲ ಸಲಹೆ ಕೊಟ್ಟಿದ್ದಾರೆ.
ನಾವು ಈಗ ಅಂಗಡಿಗಳು ಹೇಳಿದ್ದೇನೆ, ಸಾಧ್ಯವಾದಷ್ಟು ಈ ಬೈಫರ್ಕೇಶನ್ ಮಾಡಿದಾಗ ವಿತಿನ್ the radius of 3 ಕಿಲೋಮೀಟ್ರಲ್ಲೇ ಎಲ್ರಿಗೂ ಸೌಲಭ್ಯ ಸಿಗ್ತದೆ.
ಬಸವನಗಾರ್
ಬಹಳ ದೂರ ಹೋಗುವಷ್ಟು ಅವಶ್ಯಕತೆ ಇರಲ್ಲ. ಅದನ್ನು ವ್ಯವಸ್ಥೆ ಮಾಡ್ತೀವಿ.
ಓಕೆ, ಬಸವನಗೌಡ ಪಾಟೀಲ್ ಯತ್ನಾಳ್
ಮಾನ್ಯ ಅಧ್ಯಕ್ಷರೇ, ಉತ್ತರ ಬಂದಿದೆ ಅಧ್ಯಕ್ಷರೇ.
ಉತ್ತರ ಕೊಟ್ರಲ್ಲ ಎಸ್ ಕೆ ಪಾಟೀಲ್?
ಉತ್ತರ ಸುಮ್ಮನೆ ಉತ್ತರ ಕೊಡ್ಬೇಕಂತೇಳಿ ಕೊಟ್ಟಿದ್ದಾರೆ. ಹೊಸ ಹೊಸ ಕನ್ನಡದ ಶಬ್ದಕೋಶದಲ್ಲಿ ತೆಗೆದು ಈ ಸರ್ಕಾರ ಬಂದಾಗ ಹೇಳಿತ್ತು, ಪ್ರತಿ ವರ್ಷ 1 ಲಕ್ಷ ಹುದ್ದೆಗಳನ್ನು ನಾವು ತುಂಬ್ತೀವಿ ಅಂತ. ಇವತ್ತು ಅಧ್ಯಕ್ಷರೇ, ಸರ್ಕಾರನೇ ಒಪ್ಕೊಂಡಿದೆ, 2,84,881 ಹುದ್ದೆಗಳು ಖಾಲಿ ಇವೆ. ಹೊರಗುತ್ತಿಗೆದವರು ಮತ್ತು ಗುತ್ತಿಗೆದವರು 96,844 ಹುದ್ದೆಗಳನ್ನು ಈಗಾಗಲೇ ಭರ್ತಿ ಮಾಡ್ಕೊಂಡಿದ್ದೀವಿ.
ಅದೇ ಹೋದ್ರ ಹೋದ್ರ ಮೇಲೆ
ಈಗ ಅವರ ಪ್ರಕಾರ 1,88,037 ಹುದ್ದೆಗಳು ಖಾಲಿ ಇವೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ಆದರೆ ಇಲ್ಲಿಯವರೆಗೆ ಈ ಸರ್ಕಾರ 3 ವರ್ಷ ಆಯಿತು, ಕೇವಲ 8,157 ಹುದ್ದೆಗಳನ್ನು ನೇಮಕಾತಿಯನ್ನು ಪೂರ್ಣಗೊಳಿಸಿದ್ದಾರೆ.
ಆಯಿತು, ತುಂಬ ಜನ ಅಬ್ಸೆಂಟ್ ಇದ್ದಾರೆ.
3,081 ಹುದ್ದೆಗಳ ನೇಮಕಾತಿ ಪ್ರಗತಿಯಲ್ಲಿರುತ್ತದೆ. ಮುಂದೆ ಹೇಳ್ತಾರೆ ಅಧ್ಯಕ್ಷರೇ, ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ಎದುರಾಗಿ 24,300 ಹುದ್ದೆಗಳನ್ನು ಭರ್ತಿ ಮಾಡಲು ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ.
ಓಕೆ,
ಇದು ಕರೆಕ್ಟು, ಅನುಮೋದನೆ ನೀಡಿದ್ದಂಥ ಶಬ್ದಕ್ಕೆ ಉಪಯೋಗ ಮಾಡ್ಯಾರ. ಮುಂದುವರೆದು ಕಲ್ಯಾಣ ಕರ್ನಾಟಕ ನಾವು ಭಾಳ ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ನಾವೇ ಆರ್ಟಿಕಲ್ 371 ತಂದೆ ಅಂತ ಹೆಗ್ಗಳಿಕೆ ತಗೋತಾರಲ್ಲ, ಅಲ್ಲಿ 32,132 ಖಾಲಿ ಇರುವ ಹುದ್ದೆಗಳ ಪೈಕಿ 80% ಹುದ್ದೆಗಳನ್ನು ನೇಮಕಾತಿ ಮಾಡಲು ಅಧ್ಯಕ್ಷರೇ ಅಂತ ಎಷ್ಟು ಚೆನ್ನ ಒಳ್ಳೆ ವರ್ಡ್ಗಳನ್ನು ಈ ಆರ್ಥಿಕ ಇಲಾಖೆದವ್ರು ಭಾಳ ಬುದ್ಧಿವಂತರದ, ಕೆಲಸ ಅಂತ ಏನೂ ಮಾಡೋದಿಲ್ಲ, ಟ್ಯಾಕ್ಸ್ ಕಲೆಕ್ಷನ್ ಮಾಡೋದಿಲ್ಲ, ಆಯಾ ಹೆಚ್ಚಿಗೆ ಏನೂ ಮಾಡೋದಿಲ್ಲ, ಬರೇ ತಮಗೆ ಬೇಕಾದವ್ರಿಗೆ ಅಷ್ಟು ಹಣ ಕೊಡೋದು ಬಿಟ್ಟರೆ ಇವ್ರದ್ದು ಏನೂ ದಂಧ ಇಲ್ಲ.
ಯಾವುದು ಮಂಡ್ಯ ತಗೊಳ್ಳಿ.
ಹೇಳ್ತಾರೆ ಆರ್ಥಿಕ ಇಲಾಖೆಯಿಂದ.
ಆಯ್ತು, ಏನಾಗ ಗಮನ ಸೆಳೀರಿ ಸರ್.
ನಾ ಹೇಳ್ತೀನಿ ಅಧ್ಯಕ್ಷರೇ, ಅದು ಆ ಶಬ್ದಗಳ ಹೇಳ್ಬೇಕಲ್ಲ.
ನೀವು ಓದ್ತಾ
ಪರಿಭಾವಿತ ಯಾರಿಗೂ ತಿಳಿದಿಲ್ಲ, ಕನ್ನಡನೇ ತಿಳಿದಿಲ್ಲ, ಇದು ಹೊಸ ಕನ್ನಡ, ನಿಮಗೂ ತಿಳಿದಿಲ್ಲ, ನಮಗೂ ತಿಳಿದಿಲ್ಲ. ಪರಿಭಾವಿತ ಸಹಮತಿಯನ್ನು ನೀಡಲಾಗಿದೆ. ಏನ್ರ ಅಧ್ಯಕ್ಷರೇ, ಡೀಮ್ಡ್ ಕನ್ಕರೆನ್ಸ್, ಡೀಮ್ಡ್ ಕನ್ಕರೆನ್ಸ್ ಒಂದು ಬೇರೆ, ಕನ್ಕರೆನ್ಸ್ ಒಂದು ಬೇರೆ, ಅಲ್ಲಿಂದ ಮತ್ತೊಂದು ಇನ್ನೊಂದು ಶಬ್ದ ಜೋಡಿಸ್ತಾರೆ. ಅದರ ಉದ್ದೇಶಪೂರ್ವಕವಾಗಿ ಈ ಸರ್ಕಾರ ನೇಮಕಾತಿಗೆ ಮಾಡ್ಕೊಲಾರ್ದನೆ ಈಗಾಗಲೇ ದುಡ್ಡಿಲ್ಲ ಸರ್ಕಾರನಾಗ. ಇದೇ ರೀತಿ ನಿರುದ್ಯೋಗ ಯುವಕರು ಇವತ್ತು ಹೋರಾಟ ಮಾಡ್ತೀರಂದರೆ ಪೊಲೀಸರು ಬಲ ಉಪಯೋಗಿಸಿ ಮುಂಜಾನೆ 5 ಗಂಟೆಗೆ ಅವರು ವಿದ್ಯಾರ್ಥಿ ಸಂಘಟನೆದವ್ರನ್ನ ಅರೆಸ್ಟ್ ಮಾಡೋದು, ಚಿತ್ರಹಿಂಸೆ ಕೊಡೋದು, ನಿಮ್ಮ ಭವಿಷ್ಯ ಹಾಳು ಮಾಡ್ತೀನಿ ಅಂತ ಪೊಲೀಸರ ಮೂಲಕ ಧಮಕಿ ಕೊಡೋದು. ಮುಂದೇನು ಮಾಡ್ತಾರೆ ಅಧ್ಯಕ್ಷರೇ, ಹೇಳ್ತಾರೆ ಹೊರಗುತ್ತಿಗೆ ಒಳಗುತ್ತಿಗೆ ಕಾಯಂಗೊಳಿಸೋದ್ರ ಬಗ್ಗೆ ಸರ್ಕಾರದ ನಿಲುವು ಏನಂತ ಕೇಳಿದ್ರೆ, ಹೊರಗುತ್ತಿಗೆ ಒಳಗುತ್ತಿಗೆ ನೌಕರನ್ನು ಕಾಯಂಗೊಳಿಸುವ ಕುರಿತು ಸರ್ಕಾರದ ಮುಂದೆ ಯಾವುದೇ ಪ್ರಸ್ತಾವನೆ ಇಲ್ಲ. ಪ್ರಸ್ತಾವನೆ ಇಲ್ಲ ಅಂದ್ರೆ ಅದನ್ನು ಖಾಲಿನೇ ಉಳಿದು ಅಲ್ಲ ಅಧ್ಯಕ್ಷರೇ. ಹಂಗಾದ್ರೆ 2,84,000 ಖಾಲಿ ಇದೆ ಹುದ್ದೆ. ನೀವು ಒಳಗುತ್ತಿಗೆ ಪಾಪ 20-30 ವರ್ಷ, 1-2 ವರ್ಷ ಉಳಿದಿರ್ತದೆ ಸರ್ವೀಸು. ಇವತ್ತು ಪೌರ ಕಾರ್ಮಿಕರಿದ್ದಾರೆ, ಪಾಪ ನಮ್ಮಲ್ಲಿ ಬರ್ತಾರೆ ಪೌರ ಕಾರ್ಮಿಕರು, ಇನ್ನೂ ಒಂದು ವರ್ಷ ಉಳಿದದ್ರಿ, 28, 29 ವರ್ಷ ನಾ ಕೆಲಸ ಮಾಡೀನಿ, ಒಂದು ವರ್ಷ ಪರ್ಮನೆಂಟ್ ಮಾಡ್ತಾರೆ, ಅದನ್ನು ನಾವು ಮಾಡೋದಿಲ್ಲ ಅಂತ ಹೇಳ್ತಾರೆ. ಅಂದಾಗ ಇದೇ ರೀತಿ ಸರ್ಕಾರ ಈ ರಾಜ್ಯದ ನಿರುದ್ಯೋಗ ಯುವಕರ ವಿರುದ್ಧ ಈ ರೀತಿ ಸುಮ್ ಸುಮ್ಮನೆ ಮೀಸಲಾತಿ, ನೀವೇ ಹೇಳಿದ್ರಿ ಮೀಸಲಾತಿ ಎಲ್ಲ ಕ್ಲಿಯರ್ ಆಗಿದೆ, ಯಾಕೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ?
ಮಂತ್ರಿ ಮಂತ್ರಿ ಉತ್ತರ ಕೊಡಿ. ಆಯ್ತು, ಏನ್ ನೀವು ಏನನ್ನು ಗಮನ ಸೆಳೀತೀರಿ ಈಗ?
ಈಗ ಒಳ ಮೀಸಲಾತಿ ಕೊಟ್ಟಿರಿ, ಇಂಪ್ಲಿಮೆಂಟ್ ಮಾಡಿ.
ಆಯ್ತು, ಸರ್ಕಾರ ಏನ್ ಗಮನ ಸೆಳೀತೀರಿ?
2 ದಿವಸ ಅದಕ್ಕೆ ಕತೆ ಹೇಳ್ತೀರಿ. 2.5 ವರ್ಷ ಆಯ್ತು, ಈ ಒಳ ಮೀಸಲಾತಿ ಸಮಸ್ಯೆ ಬಗೆಹರಿಸ್ತಾ ಇಲ್ಲ.
ಆಯ್ತು
ಬರೀ ದೊಡ್ಡ ದೊಡ್ಡ ಫುಲ್ ಪೇಜ್ ಅಡ್ವರ್ಟೈಸ್ಮೆಂಟ್ ಕೊಟ್ರಿ.
ಸರಿ, ಮಂತ್ರಿ ಹೇಳಿ.
ಇದೇ ರೀತಿ ಸರ್ಕಾರ ಹೋದರೆ ಕರ್ನಾಟಕದಲ್ಲಿ ನೇಪಾಳದಂಥ ಕ್ರಾಂತಿ ಆಗೋದು ದೂರ ಇಲ್ಲ. ಇದನ್ನ ಎಚ್ಚರಿಕೆನೇ ಈ ರಾಜ್ಯದ ಮುಖ್ಯಮಂತ್ರಿ ಆ ಸರ್ಕಾರ ಕೊಡ್ತೀನಿ. ನೀವೇನಾದರೂ ಇದೇ ಉದ್ದಟತನ, ಇದೇ ರೀತಿ ಜನರ ತಪ್ಪಿಗೆ ಕೆಲಸ ಮಾಡಿದ್ರೆ ಈ ರಾಜ್ಯದ ಯುವಕರು ಸುಮ್ಮಕೊಂಡಿರುವುದಿಲ್ಲ.
ಆಯ್ತು, ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಸರ್ಕಾರ ಏನು ಪ್ರಯತ್ನ ಮಾಡ್ತಾ ಇದೆ,
Monday, Tuesday,
ಅದರಲ್ಲೂ ವಿಶೇಷವಾಗಿ 371J ready ಇರ್ತಕ್ಕಂಥ 32,000ಕ್ಕೂ ಹೆಚ್ಚು ಹುದ್ದೆಗಳನ್ನು ತುಂಬೋದ್ರ ಸಲುವಾಗಿ ಆರ್ಥಿಕ ಇಲಾಖೆಯವರು ಈಗಾಗಲೇ ಪರವಾನಗಿಯನ್ನು ಕೊಟ್ಟಾಗಿ it is a deemed concurrence which is given.
Friday, next Tuesday.
ಆದ್ದರಿಂದ 371J ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರದೇಶದಲ್ಲಿ ಈ ಒಂದು ರಿಕ್ರೂಟ್ಮೆಂಟ್ ಹುದ್ದೆಗಳನ್ನು ತುಂಬತಕ್ಕಂಥ ಕೆಲಸ ನಡೆದಿದೆ. ಅದರ ಜೊತೆಗೇ ನಾವು ಈಗಾಗಲೇ ಹೇಳಿದ ಹಾಗೆ ನಿಜ ಭಾಳ ಹುದ್ದೆಗಳು ಖಾಲಿ ಇವೆ, ಸರ್ಕಾರ ಒಪ್ತದೆ. ಆದರೆ ಇದು ಯಾಕೆ ಖಾಲಿ ಉಳಿದು 4, 5, 6 ವರ್ಷದಿಂದ ಅನ್ನೋದ್ರ ಬಗ್ಗೆಯೂ ಸಹಿತ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಈ ಸಮಸ್ಯೆ ಬಗೆಹರಿತಾ ಇದೆ. ಆ ಬಗೆಹರಿಯೋದಕ್ಕೆ ಹರಿಸೋದಕ್ಕೆ ಏನೇನು ಮಾಡಬೇಕು ಅನ್ನೋದಕ್ಕೆ ನಾ ಈಗಾಗಲೇ ಮೊದಲೇ ಸಲ ಹೇಳಿದ ಹಾಗೆ ಮೀಸಲಾತಿಯ ಕುರಿತಂತೆ ಕಾನೂನನ್ನು ಸಹಿತ ಮಸೂದೆಯನ್ನು ಸಹಿತ ಈ ಸದನದಲ್ಲಿ ಇನ್ನು 2-3 ದಿವಸದಲ್ಲಿ ನಾವು ಅದನ್ನ ಮಂಡನೆ ಮಾಡಲಿದ್ದೇವೆ. ಅದು ಒಂದು ನಮಗೆ ಶಕ್ತಿಯನ್ನು ಕೊಡ್ಬೋದು ಅಂತೇಳಿ ನಾವು ಭಾವಿಸಿಕೊಂಡಿದ್ದೇವೆ. ಆದಷ್ಟು ಬೇಗ ಈ ಹುದ್ದೆಗಳನ್ನು ತುಂಬುವುದಕ್ಕೆ ಏನೇನು ಪ್ರಯತ್ನ ಬೇಕೋ ಆ ಪ್ರಯತ್ನ ಮಾಡ್ತೀವಿ.
ಟಿ ರಘುಮೂರ್ತಿ
ನೀವು ಮುಂದಿನ ಅಧಿವೇಶನ ಬರೋದ್ರೊಳಗಾಗಿ ಕನಿಷ್ಠ 1 ಲಕ್ಷ ಹುದ್ದೆ ತುಂಬದಿದ್ರೆ ಮುಂದಿನ ಬೆಂಗಳೂರು ಅಧಿವೇಶನದಲ್ಲಿ ಯಾವ ಯುವಕರು ನಿಮ್ಗೆ ವಿಧಾನಸೌಧದೊಳಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಇಲ್ಲ. AR Krishnamurthy, AR Krishnamurthy.
ಅಷ್ಟೊಂದು ಆ ಯುವಕರಲ್ಲಿ ಆಕ್ರೋಶ ಇದೆ, ಸಿಟ್ಟಿದೆ.
ಸರ್ ನಮಸ್ಕಾರ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ಮುಂದಿನ ಅಧಿವೇಶನ ಬೆಂಗಳೂರಿನಲ್ಲಿ ಅಧಿವೇಶನದಲ್ಲಿ ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿ ವಿಧಾನಸಭೆಗೆ ಹೋಗ್ಬೇಕಾದ್ರೆ ಇದನ್ನ ನೀವು ಜಾರಿ ಮಾಡಿ ಅವ್ರ ನೌಕರಿ ಕೊಡಿ.
ಆಯ್ತು ಯತ್ನಾಳ್ರು, ಎಂತ ಈ ರೀತಿ ಮಾತ್ರ ಆಗ್ತದ?
ಇಲ್ಲಕಂದ್ರೆ ಈ ನಿರುದ್ಯೋಗ ಸಮಸ್ಯೆದ ಪರಿಣಾಮವಾಗಿ
ಗಮನ ಸೆಳೆಯಿರಿ, ಅವ್ರು ಹೇಳ್ತಾರೆ, ನೀವು ಹೇಳಿದಾಗೆ ಮಾಡ್ಬೇಕಂತ ಆಗ್ತದ?
ನೇಪಾಳದ ಪ್ರಧಾನಮಂತ್ರಿ ಓಡಿ ಹೋಗ್ಬೇಕಾಯ್ತು.
ಯಾವ ಆಯ್ತು, ಇದು ಭಾರತ ಇದು.
ಅಂತ ಪರಿಸ್ಥಿತಿ ಕರ್ನಾಟಕ ಬರ್ತದೆ. ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.
ಆಯ್ತು, ಉತ್ತಮವಾದ ವಿಚಾರ ಇಲ್ಲಿ ಯುವಕರಿಗೆ ಇಲ್ಲಿಂದ. AR Krishnamurthy ಅವರು.
ಮಾನ್ಯ ಅಧ್ಯಕ್ಷರೇ, ರೇಷ್ಮೆ ಇಲಾಖೆ ಕಾರ್ಖಾನೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾಗ ಮೃತಪಟ್ಟ ನೌಕರರುಗಳ ಅವಲಂಬಿತರಿಗೆ ಅನುಕಂಪ ಆಧಾರದ ಮೇಲೆ ನೇಮಕಾತಿ ಮಾಡುವುದನ್ನು ಸ್ಥಗಿತಗೊಳಿಸುವುದರಿಂದ ಉಂಟಾಗಿರುವ ಸಮಸ್ಯೆ ಬಗ್ಗೆ ಮಾನ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರ ಗಮನವನ್ನು ಸೆಳೆಯುತ್ತೇನೆ.
ಓಕೆ.
ಹಿಂದೆ ಕ್ಯಾಬಿನೆಟಲ್ಲಿ 4 ಜನಕ್ಕೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಕೆಲಸ ಕೊಡಬೇಕು ತೀರ್ಮಾನ ಆಗಿದೆ. ಬಟ್ ಅದು ಇದುವರೆಗೆ ಅವ್ರು ಕೆಲಸಕ್ಕೆ ತಗೊಂಡಿಲ್ಲ, ಅವ್ರು ರಿಜೆಕ್ಟ್ ಮಾಡಿದ್ದಾರೆ. ಅವ್ರನ್ನ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.